ಕಂಜಂದು ಹಣೆ ಮೇಲಿಂದ ಒಂದು ಮಾರ್ಕ್ ಮುಟ್ಟಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು, ಮುಟ್ಬಿಡ್ತೀನಿ ಈಗ. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು dubare ಕ್ಯಾಂಪಿಗೆ ಬಂದಿದ್ದೀನಿ. ನಾನು ಈ ಹಿಂದೆ ಸಕ್ರೆಬೈಲ್ ಕ್ಯಾಂಪು, ಆಮೇಲೆ mathigodu, ಆಮೇಲೆ ಅಷ್ಟೇ ಅಲ್ಲದೆ ನಮ್ಮ ಕುಮ್ಕಿ ವನರಾಜನಿಂದ ಹಿಡಿದು ಗಜೇಂದ್ರನೆಲ್ಲ ತೋರಿಸಿದ್ದೀನಿ. ಇವತ್ತು ದುಬಾರೆಗೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿನ ಆನೆಗಳನ್ನ ಸಹ ತೋರಿಸ್ತೀನಿ. ವಿಡಿಯೋ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲ, ವಿಡಿಯೋನ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಇಟ್ಕೊಂಡು ನೋಡಿ ಸ್ನೇಹಿತರೆ. ಅಲ್ಲಿ ಸೆಟ್ಟಿಂಗಲ್ಲಿ ವಿಡಿಯೋ ಕ್ವಾಲಿಟಿನ ಫುಲ್ ಇಟ್ಕೊಂಡು ನೋಡಿ. ಸೊ ಬನ್ನಿ ಸ್ನೇಹಿತರೆ, ಪ್ರಾರಂಭ ಮಾಡೋಣ. ಧನಂಜಯ ಈಗ ಸ್ನಾನಕ್ಕೆ ಹೋಗ್ತಾ ಇದ್ದಾನೆ ಸ್ನೇಹಿತರೆ, ನೋಡ್ಬೋದು ನೀವು. ಇದು ನೋಡಿ ಸ್ನೇಹಿತರೆ, ದುಬಾರೆಯ ಕಂಸ ಅಂತ ಇವನು. ಎಲ್ಲ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ ಈಗ ಒಬ್ಬೊಬ್ರೆ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ರವಿ ಅಂತ, ಇವನ ಹೆಸರು ಮಣಿ ಅಂತ.
ರವಿ. ಅವರು ಮಣಿ. ಇಬ್ರು ಮಾವುತರು ಕಾವಾಡಿ ಇಬ್ರು ಕೆಲಸ ಮಾಡ್ತಾರೆ ಅಣ್ಣ. ಅಣ್ಣ, ಇವನು ದಸರಾಗೆಲ್ಲ ಬರೋದು ಲೇಟಾ?
ದಸರಾಗ ಲೇಟ್, ಇನ್ನು ಒಂದು 3 ವರ್ಷ ಕಳಿಬೇಕು.
ಲೇಟ್, ಇನ್ನ 3 ವರ್ಷ ಬೇಕು.
ನಿಮ್ಮ ಮರಿಯಲ್ಲ ಇದು.
ಹಾಂ, ಎಷ್ಟು ವರ್ಷ?
ಹಾಂ, 13.
ಎಷ್ಟು ವರ್ಷ? 13 ವರ್ಷ. 13 ವರ್ಷದ ಕಂಸ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಂಜನ್ ಬರ್ತಾ ಇದ್ದಾನೆ, ನೋಡ್ಬೋದು. ನಾನು ಕಂಜನ್ನ ದಸರಾದಲ್ಲಿ ನೋಡಿದ್ದೆ, ಅದು ಬಿಟ್ಟರೆ ಕಾರ್ಯಾಚರಣೆಯಲ್ಲಿ ನೋಡಿದ್ದೆ ಅಷ್ಟೇ. ಈಗಲೇ ನೋಡ್ತಾ ಇರೋದು ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದ್ದಾನೆ ಕಂಜನ್. ಧನಂಜಯ ಕೂರ್ತಾ ಇದ್ದಾನೆ ಸ್ನಾನಕ್ಕೀಗ. ಕೂರಕ್ಕೆ ಸ್ವಲ್ಪ ಹಠ ಮಾಡ್ದ, ಹಂಗಾಗಿ ಬುದ್ಧಿ ಪೆಟ್ಟು ಕೊಟ್ಟಿಯಾರಷ್ಟೇ. ಸ್ನೇಹಿತರೆ ನೋಡ್ಬೋದು, ಧನಂಜಯನ ಸ್ನಾನ ಮಾಡಿಸ್ತಾ ಇದ್ದಾರೆ. ಕಂಸ ನೋಡಿ ಹೆಂಗ್ ಮಾಡ್ತೀಯಾನೆ. ನನ್ನ ಮೇಲೆ ಹಾಕಂಗಿದ್ದೀರಾ?
ಇವರು ಕುಸ್ರೆ ಕೊಡುವಾಗ ಕೈ ಕುಯ್ಕೊಳ್ಳತ್ತೆ ಅಂತ ಈ ರೀತಿ ಹುಲ್ಲನ್ನ ಫಸ್ಟ್ ನೆನೆಸಿ.
ಬೇಸಿಗೆ ಅಲ್ಲ, ಬೇಸಿಗೆ ಟೈಮ್ನಲ್ಲಿ ಹಾರ್ಡ್ ಆಗಿರ್ತೈತೆ ಹುಲ್ಲು, ಅದಕ್ಕೆ ಕೋಲ್ಡ್ ಮಾಡಿ ಕಟ್.
ಹಾಂ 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 ಹಾಂ. ಸ್ನೇಹಿತರೆ, ಕಂಜನ್ನ ನೋಡ್ಬೋದು ನೀವು. ಇನ್ನ ಯಾಕೋ ಆಳಕ್ಕೆ ಹೋಗ್ತಾ ಇದ್ದಾನೆ ಅವಾಗಿಂದ. ಏನೋ ಹೇಳ್ತಾ ಇದ್ದಾರೆ ಕಂಜನ್ಗೆ, ಅರ್ಥ ಆಗ್ತಾ ಇಲ್ಲ ನನಗೆ. ಬರ್ತಾವನಿಲ್ಲೇ. ತುಂಬ ಲಕ್ಷಣವಾಗಿದ್ದಾನೆ ಸ್ನೇಹಿತರೆ ಕಂಜನ್ ಮಾತ್ರ. ನೋಡಿ, ಕಿವಿ, ದಂತ, ಮುಖ, ಬಾ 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 ಬಾ, ಒಳ್ಳೆ ಲಕ್ಷಣವಾಗಿದ್ದಾನೆ. ಕೂರಿಸ್ತಾ ಇದ್ದಾರೆ ಈಗ ಸ್ನಾನಕ್ಕೆ ಕಂಜನ್ಗೆ. ಇವೆಲ್ಲ ನಮ್ಮ ದಸರಾ ಆನೆಗಳು, ಕುಮ್ಕಿ ಆನೆಗಳು, ಹತ್ರದಿಂದ ನೋಡೋಕ್ಕೆ ಖುಷಿ. ಕಂಜನ್ನ ಮಲಗಿಸಿದಂಗೆ ಎಲ್ಲ ಸ್ನಾನ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಆಡಿ ಹುಡುಗರು ಎಲ್ಲ ಸ್ನಾನ ಮಾಡಿಸ್ತಿದ್ದಾರೆ. ಕಂಜಂದು ಹಣೆ ಮೇಲಿಂದ ಒಂದು ಮಾರ್ಕ್ ಮುಟ್ಟಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು, ಮುಟ್ಬಿಡ್ತೀನಿ ಈಗ. ಇದೇ ಮಾರ್ಕಿಂದ ಕಂಡುಹಿಡಿಯೋದು ನಾವು ಕಂಜನ್ನ. ಸ್ನೇಹಿತರೆ, ನಾನು ನಿಮಗೆ ಬನ್ನೇರುಘಟ್ಟದ ವನರಾಜನ್ ತೋರಿಸಿದ್ದೆ, ಇವಾಗ dubare ವನರಾಜನ್ ತೋರಿಸ್ತಾ ಇದ್ದೀನಿ ನೋಡಿ. ಇವನೇ dubare ವನರಾಜ. ದಂತ ವಕ್ರವಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಒಂದಂತ. ಬರ್ತಾ ಇದೆ, ಅವರೇ ಕೆಲಸ ಮಾಡೋರು ಅನ್ಸುತ್ತೆ ಆನೆಗೆ. ಅವ್ರ ಹಿಂದೆ ಹೋಗ್ತಾ ಇದ್ದಾನೆ ವನರಾಜ, dubare ವನರಾಜ. ಹೆಂಗಿದೆ ಒಂದಂತ ಕೂರ್ತಾ ಇದ್ದಾನೆ ನಮ್ಮ ವನರಾಜ, ಸ್ನಾನಕ್ಕೆ ರೆಡಿ ಆಗ್ತಾ ಇದ್ದಾನೆ. ಮಲ್ಗು ಮಲ್ಗು. ಈ ನೋಡಿ ಸ್ನೇಹಿತರೆ, ಈಗ ನಾನು ಮುಟ್ತಾ ಇರೋದು ಧನಂಜಯನ ದಸರಾ ಆನೆನ. ಅವನಿಗೆ ಗೊತ್ತಾಗತ್ತಾ ನಾವು ಮುಟ್ಟಿದ್ರೆ ಯಾರು ಮುಟ್ಟಿದ್ರು ಅಂತ? ಸ್ವಲ್ಪ ಶೇಕ್ ಮಾಡ್ತೀವಿ ಅಂತಲೇ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋಂಥ ಆನೆ ಸೀಗೆ ಅಲಿಯಾಸ್ ರಾಜನ್. ನಾನು ಇದೇ ಫಸ್ಟ್ ಇವನ್ನ ಡೈರೆಕ್ಟಾಗಿ ನೋಡಿದ್ದು. ಈತನು ಕೂಡ ಇನ್ನ ಕ್ಯಾಂಪಿಗೆ ಬರೋದಕ್ಕಿಂತ ಮುಂಚೆನೇ ಒಂದು ಸೆನ್ಸೇಷನಲ್ ನ್ಯೂಸ್ ಆಗಿದ್ದ. ಈತನು ಕೂಡ ಕ್ಯಾಂಪಿಗೆ ಬರೋಕ್ಕಿಂತ ಮುಂಚೆ ತುಂಬ ನ್ಯೂಸ್ ಮಾಡಿದ್ದ ಸೀಗೆ. ನೋಡೋಣ ತಡೀರಿ ಸ್ನೇಹಿತರೆ, ಹತ್ರದಿಂದ ಅವನ್ನ ಕೂರ್ಲಿ. ನೀರು ಕುಡಿತಾ ಇದ್ದಾನೆ, ನೀರು ಕುಡೀಲಿ. ನೀರು ಕುಡಿದ್ಮೇಲೆ ಹತ್ರದಿಂದ ನೋಡೋಣ. ಯಾಕೋ ಕೂರ್ತಾ ಇಲ್ವಲ್ಲ, ಯಾಕೋ ನೀ ಕೂರಕ್ಕೆ ಜಾಗ ಸರಿ ಆಗ್ತಾ ಇಲ್ಲ. ಒಳ್ಳೆ ಏಟ್ ಇದೆ ಸ್ನೇಹಿತರೆ ಮಾತ್ರ ಸೀಗೆ ರಾಜನ್.
ನನಗೆ ಯಾವ ಯಾವ ಆ್ಯಂಗಲಲ್ಲಿ ತಿಕ್ತವ್ರು ನೋಡಿ ಮೈನ. ನಮ್ಮ ಕಂಜನ್ಗೆ ಒಬ್ರು ಸೊಂಡ್ಲು ಇಟ್ಕೊಂಡಿದ್ದಾರೆ, ಒಬ್ರು ಸೊಂಡ್ಲು ಉಜ್ತವ್ರೆ, ಒಬ್ರು ಕಾಲು. ಕಂಜನಿ ಎಷ್ಟೊಂದ್ ಜನ ನೋಡ್ಕೊಳ್ಳೋರು ಇದಾರಲ್ಲಪ್ಪ. ಅಯ್ಯೋ ಒಳ್ಳೆ ಆನೆ ಅದು, ಹಂಗೆ ಇದೆ. ಹೇಳ್ತಾರೆ ಮತ್ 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 ಅಂತ. ಒಳ್ಳೆ ಒಳ್ಳೆ ಆನೆಗಳಿದಾವಪ್ಪ ನಮ್ಮ ಕರ್ನಾಟಕದಲ್ಲಿ. ಹಂಗೆ ಸರ್. ಅಣ್ಣ, ನೀವು ಶಿವಮೊಗ್ಗದಿಂದ ಬಂದಿರೋದಲ್ಲ? ನೋಡಿದ್ದೆ ನಾನು ಲಾಸ್ಟ್ ಟೈಮ್ ಸಕ್ಕರೆಬೇಲಿಗೆ ಬಂದಿದ್ದೆ ಅಣ್ಣ. ಏನು ಅದೇ ಹೇಮಾವತಿ ಜೊತೆ ಬಂದಿರೋದಾ?
ಮತ್ತೆ ಜೊತೆಲಿ ಬಂದಿರೋದು.
ಓ ಆಯ್ತು, ಎಲ್ಲ ಅಡ್ಜಸ್ಟ್ ಆಗಿದೆಯಾ ಅಣ್ಣ?
ಎಲ್ಲ ಅಡ್ಜಸ್ಟ್ ಆಗಿದೆ, ಅಡ್ಜಸ್ಟ್ ಆಗಿದೆ.
ಎಷ್ಟು ದಿವಸ ಆಯ್ತು ಬಂದು ನೀವು?
ನಾವು ಭಾನುವಾರ ಬಂದಿರೋದು, ಇವತ್ತು ಗುರುವಾರ ನೈಟ್ ಹೋಗ್ತೀವಿ.
ಬಂದು. ಓ ಪರವಾಗಿಲ್ಲ ಅಣ್ಣ. ಹೇಮಾವತಿ ಇದು ದಸರಾನು ಮಾಡಿದೆಯಲ್ಲ ಅಣ್ಣ ಶಿವಮೊಗ್ಗದಲ್ಲಿ?
ಹಾಂ, ಶಿವಮೊಗ್ಗ ದಸರಾ ಒಂದು ಶಿವಮೊಗ್ಗದಲ್ಲಿ ಒಂದ್ಸಲ ದಸರಾನು ಮಾಡಿತ್ತು ಒಂದ್ಸರಿ.
ಒಳ್ಳೆ ಎಣ್ಣೆನೇ ಅಣ್ಣ. ಈಗ ತಂದು ಬಿಟ್ಟಿರೋ ಉದ್ದೇಶ ಏನಣ್ಣ?
ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ.
ಅದ್ರ ಬಗ್ಗೆ ಸರ್ಕಾರದ ಆದೇಶ. ಮತ್ತೆ ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ ಎಸ್.
ಈ ಯಾವನಾಗ ಮಾಡ್ತಾ ಇದ್ದೀರಾ?
ಸಕ್ರಬೇಲ್ ಅಭಿಮನ್ಯು.
ಹಾ ನೋಡ್ದೆ ಅಣ್ಣ, ಚೆನ್ನಾಗಿದೆ ಅದು ಕೂಡ. ಇನ್ನ ಸಣ್ಣದಲ್ಲ, ಎಷ್ಟು ವರ್ಷ ಅದು?
ಅದಕ್ಕೊಂದು 18 ವರ್ಷ.
18 ವರ್ಷ. ತುಂಬಾ ಖುಷಿ ಆಯ್ತು ಅಣ್ಣ. ಸಕ್ಕರೆಬೈಲಲ್ಲೂ ಈ ಬಾತಿಂಗಲ್ಲೆಲ್ಲ ತುಂಬಾ ಆನೆಗಳ ಜೊತೆ ಆಟ ಆಡ್ತೀವಿ, ಚೆನ್ನಾಗಿದೆ ಅಲ್ಲಿನ ಆನೆಗಳು ಕೂಡ. ಅಲ್ಲಿನ ದೊಡ್ಡ ದೊಡ್ಡ ಆನೆ ಹೆಂಗಿದಾವಣ್ಣ ಈಗ?
ಎಲ್ಲ ಚೆನ್ನಾಗಿದ್ದಾವೆ, ಎಲ್ಲ
ಕುಮ್ಕಿ ಆನೆಗಳೆಲ್ಲ ಹೋಗ್ತಾವೆ ಯಾವ್ದಾರ ಕಾರ್ಯಾಚರಣೆಗೆ ಅಲ್ಲಿನ ಆನೆಗಳು?
ಹೋಗಿದ್ದಾವೆ, ಮೊನ್ನೆನೂ ಹೋಗಿದ್ದಾವೆ, ಹೋಗ್ತಾವ.
ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ ಅಣ್ಣ. ನಿಮ್ಮನೆ ಯಾವಾಗ ಹೋಗ್ತದೆ?
ಆರ್ಡ್ರ್ ಆಗ್ತಾ ಹೋಗ್ತವೆ.
ಇನ್ನ ರೆಡಿ ಇದೆಯಾ ಅದು ಅಥವಾ ಇನ್ನ ಏಜ್ ಆಗ್ಬೇಕಾ ಅಭಿಮನ್ಯುಗೆ?
ಇನ್ನು ಸ್ವಲ್ಪ ಎಲ್ಲ ಕಲಿಬೇಕು, ಇನ್ನೂ ಕಲಿಬೇಕು ಅದು.
ಹಾ, ಇನ್ನ ಕಲಿಯೋದಿದೆ. ಖುಷಿ ಆಯ್ತಣ್ಣ ನಿಮ್ ಜೊತೆ ಮಾತಾಡಿದ್ದು. Thanks ಅಣ್ಣ. ಮತ್ತೆ
Okay, thank you.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಭೀಷ್ಮನ. ನಾನು ಈತ ನಾನು ಫಸ್ಟ್ ಟೈಮ್ ನೋಡಿದ್ದು ಭೀಷ್ಮ. ಹೇಗಿದೆ ನೋಡಿ, ಒಳ್ಳೆ ಸೈಜ್ ಇದ್ದಾನೆ, ಒಂಥರ ಕರಡಿ ತರ ಬಾಡಿ ಶೇಪು. ಭೀಷ್ಮನ್ ಪಕ್ಕ ವನರಾಜ, ವನರಾಜನ್ ಪಕ್ಕ ಹಳೇ ಕುಮ್ಕಿ ಆನೆ ನಮ್ಮ ಹರ್ಷ ನೋಡ್ಬೋದು. ನೋಡ್ತಾ ಇದ್ದಾರೆ ಸ್ನೇಹಿತರೆ ಹರ್ಷನ ಹತ್ತಿರದಿಂದ. ಈ ಸದ್ಯಕ್ಕೆ ಸೀನಿಯರ್ ಪ್ರಶಾಂತ್ ಅಂದ್ಬಿಟ್ರೆ ಇವನೇ ನಮಗೆ ಸೀನಿಯರ್ ಕಾರ್ಯಾಚರಣೆಯಲ್ಲೆಲ್ಲ. ಸಾರಥಿ ಅಂತೆ ಸ್ನೇಹಿತರೆ ಇವನು, dubare ಸಾರಥಿ. ಇವನು ಒಳ್ಳೆ ಹೈಟ್ ಇದ್ದಾನೆ, ದಂತನ್ನು ಕ್ಲೀನಾಗಿ ಇದೆ ಶೇಪಾಗಿ. ಸ್ನಾನ ಮಾಡ್ಕೊಂಡು ಬಂದು ಧನಂಜಯ ನಿಂತಿದ್ದಾನೆ ನೋಡಿ ಸ್ನೇಹಿತರೆ. ಇಲ್ಲಿ ನಿಲ್ಲುವಂಥ ಜಾಗ ಧನಂಜಯದು. ತುಂಬಾ ಚೆನ್ನಾಗಿದ್ದಾನೆ ಧನಂಜಯ ಕೂಡ ಹತ್ರದಿಂದ, ಒಳ್ಳೆ ಸೈಜ್ ಇದ್ದಾನೆ, ದಂತ ಮುಖಲಕ್ಷಣ ಎಲ್ಲ ಕೂಡ ಇವನು ಕೂಡ ತುಂಬಾ ಸಖತ್ತಾಗಿದ್ದಾನೆ ನೋಡಿ ಸ್ನೇಹಿತರೆ. ಶ್ರೀರಾಮ ಹೋಗ್ತವನೆ ಕ್ರಾಲ್ ಹತ್ರ. ಕ್ರಾಲಲ್ಲಿ ಏನು ಕಾಜೂರು ಕರ್ಣ ಮತ್ತೆ ವೇದ ಅಂತ ಏನು ಕಾಡಾನೆ ಹಿಡ್ದಿದ್ರು, ಅದು ಕ್ರಾಲ್ನಲ್ಲೇ ಇದೆ ಸ್ನೇಹಿತರೆ. ನೀವು ನೋಡಿದ್ರೆ ಕಾಣ್ತಾ ಇದೆ. ಅವರು ಶ್ರೀರಾಮ ನಿಮ್ಮ ಹೊತ್ತರು ಕರೀತಾ ಇದ್ದಾರೆ. ಶ್ರೀರಾಮಂಗೆ ಇಷ್ಟ ಇಲ್ಲ ಹೋಗಕ್ಕೆ, ನಿಧಾನ ಹೋಗ್ತವನೆ ನೋಡಿ ಸ್ನೇಹಿತರೆ. ಇದು ದುಬಾರೆಯ ಕ್ರಾಲ್.
ನೋಡಿ, ಓಕೆ, ಇಷ್ಟ ಇಲ್ಲ ಶ್ರೀರಾಮಂಗೆ. ನೀವೇನ್ ಕೆಲಸ ಮಾಡ್ತಿದ್ದೀರಾ ರಾಜನ್ಗೆ?
ಕಬಡ್ಡಿ
ಕಬಡ್ಡಿಯಾಗಿ ಎಲ್ಲ ಅಡ್ಜಸ್ಟ್ ಆಗಿದೆ ನಿಮಗೂ ಮಾತ್ರಿಗೆಲ್ಲ.
ಅಡ್ಜಸ್ಟ್ ಆಗಿದೆ.
ಎಷ್ಟು ತಿಂಗಳಲ್ಲಿ ಪಳಗ್ದಣ ಇವನು?
ಇದು ಒಳಗಡೆ ಒಂದು 5 ತಿಂಗಳಿತ್ತು.
5 ತಿಂಗಳು. ಏನು ಅಷ್ಟು ರ್ಯಾಶ್ ಮಾಡದ್ನ ಪಳಗುವಾಗ?
ಮಾಮೂಲಿ ಇರ್ತದಲ್ಲ ಎಲ್ಲ ಆನೆಗಳದ್ದು ಅದೇ ರೀತಿ.
ಅಗ್ರೆಷನ್ ಇತ್ತು. ಹೌದಣ್ಣ. ಮತ್ತೆ ಈಗ ಹೇಗಿದ್ದಾನಣ್ಣ ಬರೋದು, ಸ್ನಾನ ಮಾಡೋದು ಜನರ ಹತ್ರ ಎಲ್ಲ?
ಇವಾಗ ಸ್ವಲ್ಪ ಪರವಾಗಿಲ್ಲ ಮುಂಚೆಕಿಂತ.
ಹಾ, ಎತ್ತರ ಎಷ್ಟಿರ್ಬೋದಣ್ಣ ಇವನು?
ಮುಂಚೆ ಸ್ವಲ್ಪ
ಒಳ್ಳೆ ಎತ್ತರ ಇರಂಗಿದ್ದಾನೆ.
9 ಮೇಲ್ಗಡೆ ಇರ್ಬೋದು, 9.5 ಇರ್ಬೋದು.
9.5. ಸ್ವಲ್ಪ ವೀಕ್ ಆಗಿದ್ದಾನೆ ಕ್ರಾಲಲ್ಲಿ ಇದ್ದಿದ್ರಿಂದ. ಮತ್ತೆ ಮತ್ತೆ ಹಾ
ಮಾಮೂಲಿ ಅದು ಕ್ರಾಲಿಗೆ ನಾವು ಹೊರಗಡೆ ಹಿಡ್ಕೊ ಬಂದಾಗ ಅದು ಕ್ರಾಲ್ ಒಳಗಡೆ ಹಾಕಿದಾಗ ಆಟೋಮೆಟಿಕ್ ಡೌನ್ ಆಯ್ತದೆ.
ಹಾ
ನಾವು ಎಷ್ಟು ಊಟ ಕೊಟ್ಟರು ನೀರು ಕೊಟ್ಟರು ಅದು ಯೋಚನೆ ಆ ಕಡೆದೇ ಇರ್ತದಲ್ಲ, ಅದರಿಂದ ಡೌನ್ ಆಗ್ತಾ ಇರ್ತದೆ.
ಹಾ ಹಾ ಹಂಗಾಗಿ ತಿನ್ನೋದೇ ವೀಕ್ ಆಗ್ತಾನೆ.
ಹಾ,
ಮತ್ತೆ ಮತ್ತೆ ಮುಂಚೆ ತರ ಆಗಕ್ಕೆ ಎಷ್ಟು ತಿಂಗಳು ಬೇಕಾಗತ್ತೆ ಚೆನ್ನಾಗಿ ತಿನ್ಕೊಂಡು?
ಇಲ್ಲ ಇದ್ರ ಮೇಲೆ ಅಂದ್ರೆ ರೆಡಿ ಆಗ್ತದೆ.
2-3 ತಿಂಗಳು ರೆಡಿ ಆಗ್ಬಿಡ್ತಾನೆ.
ಹಾ ಸರಿ.
ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ಏನು ನಿಮ್ಮ ಹೆಸರು ಏನಣ್ಣ?
ಚಂದ್ರ ಅಂತ.
ಯಾರನ್ನೇ ಕೆಲಸ ಮಾಡ್ತಾ ಇದ್ದೀರಾ?
ರಾಜೇಂದ್ರ.
ಇವನೇನಾ? ಏನ್ ಹೆಸರು?
ರಾಜೇಂದ್ರ ಅಂತ. ಡಿಪಾರ್ಟ್ಮೆಂಟ್ ರಾಜೇಂದ್ರ ಅಂತ ಕರೀತಾರೆ, ನಾವು ರಾಜೇಂದ್ರ ಅಂತ ಇಟ್ಟಿದ್ದೀವಿ.
ಹಾ ಹಾ, ಏನ್ ಬೇಕಾರ ಕರಿಬೋದು ಹೆಸರು.
ರಾಜೇಂದ್ರ ರಾಜೇಂದ್ರ ಅಂತ ಹೇಳಬೇಕು, ಏನು ವ್ಯತ್ಯಾಸ ಏನಿಲ್ಲಲ್ಲ ಅದಕ್ಕೆ ಅದಕ್ಕೂ
ರಾಜನ್ ರಾಜೇಂದ್ರ ಎರಡು ಒಂದೇ.
ಎರಡು ಒಂದು.
ಹೇಗಿದೆ ಅಣ್ಣ ನಿಮ್ ಜೊತೆ ಹೊಂದಾಣಿಕೆ?
ಹ್ಞೂ, ಪರವಾಗಿಲ್ಲ ಅಣ್ಣ, ಇವಾಗ ಪರವಾಗಿಲ್ಲ.
ಏನು ಕೋಪನ ಅಥವಾ ತಾಳ್ಮೆ ಇದೆಯಾ, ಯಾವ ತರ?
ಕೋಪ ಇದೆ ಅಂದ್ರೆ ನಮ್ಮ ಜೊತೆ ತೊಂದರೆ ಇಲ್ಲ, ಮಾವತಗೌಡ ಜೊತೆ ಹೊಂದಾಣಿಕೆ ಇದೆ.
ಹಾ, ಈಗ ಎಲ್ಲ ಊಟ ತಿನ್ನೋದೆಲ್ಲ ಚೆನ್ನಾಗಿ ಮಾಡ ಸ್ಟಾರ್ಟ್ ಮಾಡಿದಾನ?
ಚೆನ್ನಾಗಿ ತಿಂತೈತೆ ಈಗ.
ಒಳ್ಳೆ ಎತ್ತರ ಇದಾನಣ್ಣ.
ಹ್ಞೂ ಅಣ್ಣ, ಒಳ್ಳೆ ಐತೈತೆ.
ಹೇಗಿತ್ತು ಪಳಗ್ಸುವಾಗೆಲ್ಲ ನಿಮ್ಮ ಅನುಭವ? ಈಸಿ ಇತ್ತ ಕಷ್ಟನಾ?
ಕಷ್ಟ ಅಣ್ಣ, ಎಲ್ಲ ಈಜಿ ಯಾವ್ದು ಇರಲ್ಲ, ಈಜಿ ಯಾವ್ದು ಇರ್ತದೆ ಹೇಳಿ.
ಎಲ್ಲ ಮಾಡೋದ್ರ ಮೇಲೆ ಅಂತೀರಣ್ಣ?
ಕಷ್ಟ ಯಾವಾಗಲೂ ಹೊಸಾನೆ ಅಂತಂದ್ರೆ ಬರೀ ಕಷ್ಟನೇ ಕೆಲಸ, ತುಂಬ ಕಷ್ಟ ಇರ್ತದೆ.
ಹಾ, ನಾನು ನೀವೇನೋ ಹರ್ಷ ಆನೆಗೆ ಕೆಲಸ ಮಾಡಿದೀರಾ ಅಂತ ಕೇಳ್ಪಟ್ಟೆ ಅಣ್ಣ, ತುಂಬಾ ಖುಷಿ ಆಯ್ತು. ಒಳ್ಳೆ ಹಳೆ kumki ಆನೆ.
ವರ್ಷನೇ ಮಾಡ್ತಿದ್ದೆ, ಒಂದು 3 ವರ್ಷ ಮಾಡಿದೆ ಅದರಲ್ಲಿ.
ಹಾ, ಬೇರೆ ಯಾವ್ಯಾವ ಆನೆಗೆ ಮಾಡಿದ್ರಿ?
ಲಕ್ಷ್ಮಣ ಮಾಡಿದೆ, ಆರಂಗಿನ ಒಂದು ಆನೆ ಇದೆಯಲ್ಲ ಹಳೆ ಆನೆ, ಇಲ್ಲ ಹೊಸಾನೆ, ಅದನ್ನು ಹೊಸಾನೆ ಇದೆ ಇದೆ ಆರಂಗಿಲಿದೆ, ಅದು ಮಾಡಿದೆ.
ಹಳೆ ಆನೆ ನಾನು ಇದೆಯಾ ಈಗ ಅದು? ಹಾ, ಆರಂಗಿ ಕ್ಯಾಂಪಲ್ಲಿ.
ಅದ ಅಲ್ಲ ಇದೆ ಅಲ್ಲ ಇದೆ ಅಲ್ಲಿ ಹೊಸಾನೆ ಅದು ಮಾಡಿದ್ದೆ.
ಆರಂಗಿಗೆ ಪಬ್ಲಿಕ್ ಅಲ್ಲೋ ಇದೆಯಣ್ಣ? ಹಾ ಹಾ
ಆಮೇಲೆ ಅದಾದ್ಮೇಲೆ ಹರ್ಷ ಮಾಡಿದೆ.
ಹ್ಮ್
ಹರ್ಷ ಮಾಡಿದ್ಮೇಲೆ ಹರ್ಷಕ್ಕೆ ಇದು ಕ್ಯಾಪ್ಚರಿಂಗ್ ನಾನೇ ಹೋಗಿದ್ದೆ.
ಹ್ಮ್ ಹ್ಮ್ ಕ್ಯಾಪ್ಚರಿಗೆ ಹೋಗಿ ಆಮೇಲೆ ನೀವು ಹೆಂಗೋ ಸೆಲೆಕ್ಟ್ ಆಗಿದ್ದೀರಾ.
ನಾನೇ ಬಂದೆ ಇಲ್ಲಿಗೆ, ನಾನೇ ಮಾಡಿ.
ಅದಂತ ಯಾಕೆ ಕಟ್ ಮಾಡಿದೀರಾ ಅಣ್ಣ ಮುಂದೆ ಸ್ವಲ್ಪ?
ಅದು ದಂತ ಕಟ್ ಮಾಡ್ತಿರ್ಲಿಲ್ಲ ನಾನು ಮತ್ತೆ ನಮ್ಮ ಕಬಡ್ಡಿ ಇಬ್ಬರುವೆ ಹೊಳೆ ತಗೊಂಡು ತೊಳೆಯಕ್ಕೆ ಹೋಗಿದ್ದೆವು.
ಹಾ ಹಾ,
ಸ್ಟಾರ್ಟಿಂಗ್ ತೊಳೆಯಬೇಕಾದ್ರೆ ಓಡ್ ಬಂದು ನಮ್ಮಿಬ್ಬರು ಗುದ್ದಾಕ್ ಬಂದು ಮುರ್ಕೊಂಡಿದ್ದು, ಮರ್ಕೊಡ್ದು.
ಅಯ್ಯಯ್ಯೋ, ನಿಮಗೇನೋ ಹೊಡಿಯಕ್ ಬಂದಿತ್ತಾ?
ಇಲ್ಲ, ಅವನು ಸಿಕ್ಕಾಗ್ಬಿಟ್ಟಿದ್ದ ಜಸ್ಟ್ ಇಷ್ಟರಲ್ಲೇ.
ನಿಮ್ ಕಬಡ್ಡಿ ಇವರು.
ಹ್ಞೂ, ಅವ್ರು ರಂಜಿತ್ ಆವಾಗ ಅದು ಮುರ್ಕೊಬಿಟ್ಟಿತ್ತು.
ಹಂಗ ಒಂದು ಮುರಿದೋಗಿತ್ತು, ಇನ್ನೊಂದು ನೀವೇ ಇದ್ ಮಾಡಿದ್ರ?
ಆಯ್ತು, ಡಿಪಾರ್ಟ್ಮೆಂಟ್ ಟ್ರಿಮ್ ಮಾಡಿದ್ದು, ಅದನ್ನ ಟ್ರಿಮ್ ಮಾಡಿ ಎಲ್ಲಾಂದ್ರೆ ಜಾಸ್ತಿ ಮುರಿತದೆ ಇಲ್ಲ ಅಂತ ಅಂದ್ಬಿಟ್ಟು.
ಡಿಪಾರ್ಟ್ಮೆಂಟ್ ಅವರು ಇದ್ ಮಾಡಿದ್ದು. ಮತ್ತೆ ಇವನ್ನ ಯಾವಾಗ ನಾವು ದಸರಾದಲ್ಲಿ ನೋಡ್ಬೋದಣ್ಣ ನಿಮ್ ಪ್ರಕಾರ?
ದೇವ್ರವನ ಮೇಲೆ ದೇವ್ರ ನೋಡಿ ಕೇಳಬೇಕು,
ಬಂದೇ ಬರ್ತಾನಣ್ಣ ನನ್ ಪ್ರಕಾರ, ಬರ್ತಾನೆ.
ನೋಡೋಣ.
ಸ್ವಲ್ಪ ಟೈಮ್ ಸಮಯ. ಟ್ರೈನಿಂಗ್ ಎಲ್ಲ ಹೇಗ್ ನಡೀತಿದೆ ಅಣ್ಣ ಇನ್ನ?
ಕೆಲಸ ತುಂಬ ನಡೀತಿದೆ, ಮಾಮೂಲಿ ಮಾಡ್ತಿದ್ವಿ, ದಿನ ಮಾಡೋಣ ಟ್ರೈನಿಂಗ್ ಮಾಡ್ತಿದೀವಿ.
ಹಾ
ಇನ್ನು ತುಂಬ ಕೆಲಸದ ಐತೆ.
ಹ್ಮ್
ಕೆಲಸದ ಮೇಲೆ ಇನ್ನು ಬೇರೆ ಕಡೆ ಏನಾದರೂ ಕೆಲಸ ಗಿಲ್ಸ ಮಾಡಿ.
ಆನೆಗಳಿಗೆ ಪಳಗದ ಮೇಲೆ ಒಂದು ಟ್ರೈನಿಂಗು, ಆಮೇಲೆ ಕ್ಯಾಪ್ಚರಿಗೆ ಬೇರೆ ಟ್ರೈನಿಂಗ್ ಇರುತ್ತಾ?
ಇಲ್ಲ, ಆನೆ ಪಳಗ್ಸೋದು ಲೆಕ್ಕಾಚಾರ ಬೇರೆ ಅಣ್ಣ.
ಹಾ
ಪಳಗ್ಸಿದ ಮೇಲೆ ಇನ್ನು ಅದನ್ನ ರೆಡಿ ಮಾಡೋದು ಲೆಕ್ಕಾಚಾರನೇ ಬೇರೆ, ಮುಂದಕ್ಕೆ ಇನ್ನು ತಗೊಂಡು ಹೋಗೋದು.
ಹಾ, ಅದು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಇದು ಮಾಡೋದಾ?
ಹಾಂ ಹ್ಞೂ, ಅದಕ್ಕೆ ಟ್ರೈನಿಂಗ್ ಹಾಕ್ಬೇಕು. ಟ್ರೈನಿಂಗ್ ಆಗ್ತಾ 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 ಅದು ಸರಿ ಆಗ್ತದೆ.
ನಂದು 2-3 ವರ್ಷ ಬೇಕಣ್ಣ ಫುಲ್ ಇವನು ಫುಲ್ ಟ್ರೈನ್ ಆಗಕ್ಕೆ.
ಹ್ಞೂ ಅಣ್ಣ, ಕ್ಲೀನಾಗಿ ಟ್ರೈನಿಂಗ್ ಮಾಡ್ಬೇಕಾದ್ರೆ ಒಂದು 2 ದಿವಸ ಬೇಕು.
ಫಸ್ಟು ದಸರಾಗಿಂತ ಫಸ್ಟ್ ಕೆಲಸಗಳು ಮಾಡ್ತವೆ, ಆಮೇಲೆ ದಸರಾ ಆಗ್ಬೇಕು.
ನಮಗೆ ಕೆಲಸ ಅಣ್ಣ, ದಸರಾದ ನಮ್ಗೆ ಇಂಪಾರ್ಟೆಂಟ್ ಇಲ್ಲ, ನಮ್ಗೆ ಫಸ್ಟ್ ಕೆಲಸ, ಆನೆ ಕೆಲಸ ಮಾಡಬೇಕು, ಅದು ಚೆನ್ನಾಗಿರ್ಬೇಕು.
ಹಾ ಹಾ, ಕೆಲಸ. ಬಟ್ ನಾನು ನೋಡಿದಾಗ ಅಣ್ಣ ಕ್ಯಾಂಪಿಗೆ ಬರೋದ್ಕಿಂತ ಮುಂಚೆನೆ ಒಳ್ಳೆ ನೇಮ್ ಮಾಡಿತ್ತು ಅಂದ್ರೆ ಸೀಗೆ ಇವನೇ.
ಚೆನ್ನಾಗಿರ್ಬೇಕು ಮತ್ತೆ ಅದು.
ಕ್ಯಾಪ್ಚರ್ ಮಾಡುವಾಗಲೂ ತುಂಬಾ ಇದ್ರಲ್ಲಿದ್ದ.
ಹೌದು,
ಒಳ್ಳೆ ಆನೆ ಸಿಕ್ಕಿದೆ ಅಣ್ಣ ನಿಮಗೆ, ತುಂಬಾ ಖುಷಿ ಆಯ್ತು.
ಇರಲಿ ಇರಲಿ.
ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ. ಯಾಕಂದ್ರೆ ನೀವು ಅಷ್ಟು ಕಷ್ಟಪಟ್ಟು ಅಷ್ಟು ತಿಂಗಳು ಆನೆ ನೋಡಿ ಅಂತ ಅಗ್ರೆಷನ್ ಇರೋ ಆನೆನ ಈಗ ಸುಮ್ಮನೆ ನಿಲ್ಲ ತರ ಮಾಡಿದೀರಾ ಅಂದ್ರೆ ನಿಮ್ಮ ಶ್ರಮಕ್ಕೆ ನಾವು thanks ಹೇಳಬೇಕಣ್ಣ. ತುಂಬಾ ಖುಷಿ ಆಯ್ತಣ್ಣ ಮಾತಾಡಿದ್ದು ನಿಮ್ಮಿಂದ.
ಹಾಂ, thank you ಅಣ್ಣ.
Thank you.